ವಿದ್ಯಾರ್ಥಿಗಳ ತರಗತಿಗೆ ಸ್ವಾಗತ. ಸೊ ಇಲ್ಲಿ ಹಿಂದೆ ನಡೆದಂತಹ ಈ ಒಂದು ಹಳ್ಳಿಯ ಚಹಾ ಹೋಟೆಲ್ಗಳು ಅಂತಕ್ಕಂಥ ಒಂದು ಗದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಬನ್ನಿ. ಸೊ ಹಳ್ಳಿಯ ಚಹಾ ಹೋಟೆಲ್ಗಳು ಇಲ್ಲಿ ವೀರೇಂದ್ರ ಸಿಂಪಿ ವೀರೇಂದ್ರ ಸಿಂಪಿ ಅವರು ಬರೆದಿರ್ತಕ್ಕಂಥ ಹಳ್ಳಿಯ ಚಹಾ ಹೋಟೆಲ್ಗಳು. ಸೊ ಇದು ಇದರಲ್ಲಿ ಬರ್ತಕ್ಕಂಥ ಒಂದು ಅಂಕದಗಳನ್ನು ನಾವು ಗಮನಿಸೋದಾದರೆ, ಕಲಿಯುಗದ ಅಮೃತ ಯಾವುದು ಅಂತಿದೆ. ಕಲಿಯುಗದ ಅಮೃತ ಚಹಾ. ಕಲಿಯುಗದ ಅಮೃತ ಚಹಾ. ಮೂರು ಕಾಲಿನ ಕುರ್ಚಿ ಎಲ್ಲಿದೆ ಅಂತಿದೆ. ಮೂರು ಕಾಲಿನ ಕುರ್ಚಿ ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ ಇದೆ. ಮೂರು ಕಾಲಿನ ಕುರ್ಚಿ ಎಲ್ಲಿದೆ ಅಂದರೆ ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ ಮೂರು ಕಾಲಿನ ಕುರ್ಚಿ ಅಂತಕ್ಕಂಥದ್ದು ಇದೆ. ಎತ್ತುಗಳು ಗಕ್ಕೆಂದು ಎಲ್ಲಿ ನಿಲ್ಲುತ್ತವೆ ಅಂತಿದೆ. ಎತ್ತುಗಳು ಗಕ್ಕೆಂದು ಹಳ್ಳಿಯ ಚಹಾ ಪಳಾರದ ಅಂಗಡಿ ಬಂದೊಡನೆ ಎತ್ತುಗಳು ಗಕ್ಕೆಂದು ನಿಲ್ಲುತ್ತವೆ. ಎತ್ತುಗಳು ಗಕ್ಕೆಂದು ಎಲ್ಲಿ ನಿಲ್ಲುತ್ತವೆ? ಎತ್ತುಗಳು ಹಳ್ಳಿಯ ಚಹಾ ಪಳಾರದ ಅಂಗಡಿ ಬಂದೊಡನೆ ಎತ್ತುಗಳು ಗಕ್ಕೆಂದು ತಕ್ಷಣ ಅಲ್ಲಿ ನಿಲ್ತಾ ಹೋಗ್ತವೆ ಅಂತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಬಾಯಿ ಚಪಲ ಯಾರಿಗೆ ಜಾಸ್ತಿ ಇರುತ್ತದೆ ಅಂತ. ಬಾಯಿ ಚಪಲ ಇಲ್ಲಿ ವೃದ್ಧರಿಗೆ ಮತ್ತು ಪೆನ್ಷನ್ದಾರರಿಗೆ ಬಾಯಿ ಚಪಲ ಜಾಸ್ತಿ ಇರುತ್ತೆ. ಅಂದರೆ ಏನಾದರೂ ಒಂದು ತಿನ್ನಲೇಬೇಕು, ತಿಂತಾನೆ ಇರಲೇಬೇಕು ಅಂತ ಅಂತಕ್ಕಂಥ ಒಂದು ಚಪಲ ಆಸೆ ಯಾರಿಗಿರುತ್ತೆ ಅಂದರೆ ವೃದ್ಧರಿಗೆ ಮತ್ತು ಪೆನ್ಷನ್ದಾರರಿಗೆ ಬಾಯಿ ಚಪಲ ಜಾಸ್ತಿ ಇರುತ್ತೆ. ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹಾದ ಅಂಗಡಿ ಹೇಗೆ ಅಂತಿದೆ. ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹಾದ ಅಂಗಡಿ ಅಂದರೆ ಒಂದು ರೀತಿ ವಾರ್ತಾ ಇಲಾಖೆ ಇದ್ದಂತೆ. ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹಾದ ಅಂಗಡಿ ಅಂದರೆ ಹೇಗೆ ಅಂದರೆ ಸ ಒಂದು ರೀತಿಯ ವಾರ್ತಾ ಇಲಾಖೆ ಇದ್ದಂತೆ. ಯಾರ ಬಗ್ಗೆ ಮುಖರ್ಜಿಯ ದೂರನ್ನ ಹಳ್ಳಿಗರು ಕೊಡುತ್ತಾರೆ ಅಂತ. ಸ ಇಲ್ಲಿ ಯಾರ ಬಗ್ಗೆ ಮುಖರ್ಜಿಯ ದೂರನ್ನ ಹಳ್ಳಿಗರು ಕೊಡುತ್ತಾರೆ ಅಂತಂದ್ರೆ, ಬಿಸಿಯೂಟ ಬಂದ ಮೇಲೆ ಹೆಡ್ ಮಾಸ್ತರು ಬಹಳ ಹಣ ಗಳಿಸುತ್ತಿದ್ದಾರೆಂದು ಅವರ ಬಗ್ಗೆ ಮುಖರ್ಜಿಯ ದೂರನ್ನ ಹಳ್ಳಿಗರು ಕೊಡುತ್ತಾರೆ. ಯಾರ ಬಗ್ಗೆ ಮುಖರ್ಜಿಯ ದೂರನ್ನ ಹಳ್ಳಿಗರು ಕೊಡುತ್ತಾರೆ ಅಂತಂದ್ರೆ, ಬಿಸಿಯೂಟ ಬಂದ ಮೇಲೆ ಹೆಡ್ ಮಾಸ್ತರು ಬಹಳ ಹಣ ಗಳಿಸುತ್ತಿದ್ದಾರೆ ಎಂದು ಅವರ ಬಗ್ಗೆ ಮುಖರ್ಜಿಯ ದೂರನ್ನ ಹಳ್ಳಿಗರು ಕೊಡುತ್ತಾರೆ. ಕಲ್ಲಪ್ಪನವರ ಗೂಢ ಪ್ರಶ್ನೆ ಯಾವುದು ಅಂತ. ಕಲ್ಲಪ್ಪನವರ ಸ ಇಲ್ಲಿ ಗೂಢ ಪ್ರಶ್ನೆ ಯಾವುದು ಅಂತ. ಆ ಶಿವಶರಣಪ್ಪನಿಗೆ ಅಷ್ಟು ಸುಂದರವಾದ ಹೆಂಡತಿ ಯಾಕಿರಬೇಕು ಎಂಬುದು ಕಚ್ಚೆ ಉರಕ ಕಲ್ಲಪ್ಪನವರ ಗೂಢ ಪ್ರಶ್ನೆ. ಕಲ್ಲಪ್ಪನವರ ಗೂಢ ಪ್ರಶ್ನೆ ಯಾವುದು ಅಂತಂದ್ರೆ, ಆ ಶಿವಶರಣಪ್ಪನಿಗೆ ಅಷ್ಟು ಸುಂದರವಾದ ಹೆಂಡತಿ ಯಾಕಿರಬೇಕು ಎಂಬುದು ಶಿಖಾಮಣಿ ಕಚ್ಚೆ ಉರಕ ಕಲ್ಲಪ್ಪನವರ ಗೂಢ ಪ್ರಶ್ನೆ. ಲೋಕಲ್ ಸುದ್ದಿಗಳಿಗೆ ಎಲ್ಲಿ ಪ್ರಾಶಸ್ತ್ಯವಿರುತ್ತದೆ? ಲೋಕಲ್ ಸುದ್ದಿಗಳಿಗೆ ಹಳ್ಳಿಯ ಚಹಾದ ಅಂಗಡಿಯಲ್ಲಿ ಹೆಚ್ಚು ಪ್ರಾಶಸ್ತ್ಯ ಇರುತ್ತದೆ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಹಳ್ಳಿಯ ಹಳ್ಳಿಯ ಪಾರ್ಲಿಮೆಂಟ್ ಹಾಸ್ಕೊಂಡಿರ್ತಕ್ಕಂತಹ ಹಳ್ಳಿಯ ಚಹಾ ಹೋಟೆಲ್ನಲ್ಲಿ ಲೋಕಲ್ ಸುದ್ದಿಗಳಿಗೆ ಹೆಚ್ಚು ಪ್ರಾಶಸ್ತ್ಯ ಇರುತ್ತೆ. ಅಂದರೆ ಇಲ್ಲಿ ದೇಶ ವಿದೇಶ ಸುದ್ದಿಗಳಿಗೂ ಸಹ ಇಲ್ಲಿ ಪ್ರಾಶಸ್ತ್ಯವಿದೆ. ದೇಶ ವಿದೇಶಗಳ ಸುದ್ದಿಗಳಿಗೂ ಸಹ ಇಲ್ಲಿ ಪ್ರಾಶಸ್ತ್ಯವಿದೆ. ಆದರೆ ಲೋಕಲ್ ಸುದ್ದಿಗಳಿಗೆ ಇರುವಷ್ಟು ಪ್ರಾಶಸ್ತ್ಯ ಹೊರಗಿನ ಒಂದು ಸುದ್ದಿಗಳಿಗೆ ಇರೋದಿಲ್ಲ ಅಂತ ಹೇಳ್ತಾನೆ. ಅಂದರೆ ಹಳ್ಳಿಯ ಪಾರ್ಲಿಮೆಂಟ್ ಇರ್ತಕ್ಕಂಥ ಹಳ್ಳಿಯ ಚಹಾ ಹೋಟೆಲ್ನಲ್ಲಿ ಲೋಕಲ್ ಸುದ್ದಿಗಳಿಗೆ ಹೆಚ್ಚು ಪ್ರಾಶಸ್ತ್ಯವಿರುತ್ತದೆ. ಲೇಖಕರು ಹೇಳುವ ಹಳ್ಳಿಯ ಚಹಾ ಹೋಟೆಲ್ನ ಹೆಸರೇನು? ಲೇಖಕರು ಹೇಳುವ ಹಳ್ಳಿಯ ಚಹಾ ಹೋಟೆಲ್ನ ಹೆಸರು ಚಂದ್ರಭವನ, ನಾಟ್ ಇಂದ್ರಭವನ ಅಲ್ಲ, ಚಂದ್ರಭವನ. ನೆಕ್ಸ್ಟ್, ಯಾವುದಕ್ಕೆ ಭೇಟಿ ಕೊಡಬೇಕೆಂದು ಲೇಖಕರು ಹೇಳುತ್ತಾನೆ? ನಿಮಗೆ ಸಮೀಪ, ನಿಮಗೆ ಹತ್ತಿರ ಇರತಕ್ಕಂಥ ಹಳ್ಳಿಯ ಚಹಾ ಪಲಾರದ ಅಂಗಡಿಗೆ ಭೇಟಿ ಕೊಡಬೇಕೆಂದು ಲೇಖಕರು ಹೇಳುತ್ತಾರೆ. ಸೊ ಇಷ್ಟು ಒಂದು ಅಂಕದ ಪ್ರಶ್ನೆಗಳು ಅಂತಕ್ಕಂಥದ್ದು. ಅಷ್ಟೇ, ಇದರಲ್ಲಿ ಬರ್ತಕ್ಕಂತಹ ಎರಡು ಅಂಕದ ಪ್ರಶ್ನೆಗಳನ್ನು ಗಮನಿಸೋದಾದರೆ, ಪಟ್ಟಣದ ಹೋಟೆಲಿನ ಕಟ್ಟಡ ಹೇಗಿದೆ ಅಂತ. ಸೊ ಪಟ್ಟಣದ ಹೋಟೆಲಿನ ಕಟ್ಟಡ ಅಂತಕ್ಕಂಥದ್ದು ಹೇಗಿದೆ? ಸೊ ಮನವನ್ನು ಆಕರ್ಷಣೆ ಮಾಡ್ತಕ್ಕಂಥ ಭವ್ಯವಾದ ಕಟ್ಟಡ ಇದೆ. ನಡೆದರೆ ಕಾಲು ಜಾರುವಂಥ ನಯವಾದ ಪರಿಚಯ ನೆಲವಿದೆ. ಕೂತ್ರೆ ಮಾಸಿ ಓದಿ ತಿನ್ನುವ ಕುರ್ಚಿ ಇದೆ. ತಂಪಾದ ಪ್ಯಾನಿನ ಗಾಳಿ ಇದೆ. ಡೆಕೋಲಮ್ನಿಂದ ಅಲಂಕೃತವಾದ ಟೇಬಲ್ ಇದೆ. ಟೇಬಲ್ ಮೇಲೆ ಗ್ಲಾಸು ಇದೆ. ಗ್ಲಾಸ್ನಲ್ಲಿ ನೀರು ಇದೆ. ಏನಿದೆ ಎಂದು ನೀವು ಕೇಳಿದ್ರೆ ಯಂತ್ರದ ಗೊಂಬೆಯಂತೆ ಪಟಪಟನೆ ಒದ್ದುವಂತಹ ಶುಭ್ರವಾದ ಸಮವಸ್ತ್ರವನ್ನು ಧರಿಸಿರ್ತಕ್ಕಂತಹ ಮಾಣಿಯೂ ಇದ್ದಾನೆ. ಈ ರೀತಿಯಾಗಿ ಅಲ್ಲಿ ಪಟ್ಟಣದ ಹೋಟೆಲ್ ಅಂತಕ್ಕಂಥದ್ದು ಇರುತ್ತೆ ಅಂತಕ್ಕಂಥದ್ದು. ಹಳ್ಳಿಯ ಚಹಾದ ಅಂಗಡಿ ಅಂದರೆ ಹೇಗಿರುತ್ತದೆ? ಹಳ್ಳಿಯ ಚಹಾ ಹೋಟೆಲ್ ಅನ್ನೋ ಅಂಗಡಿ ಅಂದರೆ ಇಳಕಲ ಸೀರೆ ಗುಳ್ಳಾದ ಗುಡ್ಡ ಕುಬಸ ತೊಟ್ಟ ಎಣ್ಣಿದ್ದಂತೆ. ಇಳಕಲ ಸೀರೆ ಗುಳ್ಳಾದ ಗುಡ್ಡ ಕುಬಸ ತೊಟ್ಟ ಎಣ್ಣಿದ್ದಂತೆ ನೋಡಲು ಅಂದವಾಗಿರದಿದ್ದರೇನಂತೆ ಸ್ವರ್ಗ ಸುಖ ಕೊಡಬಲ್ಲದು. ಹಳ್ಳಿಯ ಚಹಾ ಹೋಟೆಲ್ ಅಂದ್ರೆ ಹೇಗಿರುತ್ತೆ ಅಂತಂದ್ರೆ ಎಳಕಲ ಸೀರೆ ಗುಳ್ಳಾದ ಗುಡ್ಡ ಕುಬಸ ತೊಟ್ಟ ಎಣ್ಣಿದ್ದಂತೆ ನೋಡಲು ಅಂದವಾಗಿರದಿದ್ದರೇನಂತೆ ಸ್ವರ್ಗದ ಸುಖ ಕೊಡಬಲ್ಲದು. ಹಳ್ಳಿಯ ಚಹಾ ಹೋಟೆಲ್ನಲ್ಲಿ ಮುರ್ಕಾಲ್ ಮುರ್ಕಾ ಬೆಂಚು ಇದೆ, ಮೂರ್ಕಾಲ್ನ ಕುರ್ಚಿಯೂ ಸಹ ಇದೆ ಅಂತ ನೀವು ಬರಿಬೇಕಾಗುತ್ತೆ. ಭಾವೈಕ್ಯತೆ ನಮ್ಮ ದೇಶದಲ್ಲಿ ಎಲ್ಲಿದೆ ಅಂತ ಇದೆ. ಸೊ ಹಳ್ಳಿಯ ಚಹಾ ಪಲಾರದ ಅಂಗಡಿಯಲ್ಲಿ ಇಲ್ಲಿ ಸರ್ವ ಹವ್ಯಾಸಗಳ, ಸರ್ವ ಅಭಿರುಚಿಗಳ, ಸರ್ವ ಉದ್ಯೋಗದ, ಸರ್ವ ಜಾತಿಗಳ, ಸರ್ವ ಜಾತಿಗಳ ಜನರಿಗೆ ಇಲ್ಲಿ ಸಮಾನವಾದಂತಹ ಪ್ರಾಶಸ್ತ್ಯ ಇದೆ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಈ ಸಾರ್ವಜನಿಕ ಅಂದರೆ ಇಲ್ಲಿ ಗಮನಿಸಬೇಕು ನೀವು, ಹಳ್ಳಿಯ ಚಹಾ ಪಲಾರದ ಅಂಗಡಿ ಅಂತಕ್ಕಂಥದ್ದು ಇದು ಸರ್ವ ವಯಸ್ಸಿನ, ಸರ್ವ ಉದ್ಯೋಗಗಳ, ಸರ್ವ ಅಭಿರುಚಿಗಳ, ಸರ್ವ ಹವ್ಯಾಸಗಳ, ಸರ್ವ ಜಾತಿಗಳ ಜನರಿಗೆ, ಸರ್ವ ಉದ್ಯೋಗದ ಜನರಿಗೆ ಇಲ್ಲಿ ಸಮಾನವಾದಂತಹ ಪ್ರಾಶಸ್ತ್ಯ, ಸಮಾನವಾಗಿರ್ತಕ್ಕಂಥ ಅವಕಾಶ ಇದೆ ಅಂತ ಅಂತಕ್ಕಂಥದ್ದು. ಹಾಗಾದ್ರೆ ನಮ್ಮ ದೇಶದಲ್ಲಿ ಎಲ್ಲಿಯಾದರೂ ಭಾವೈಕ್ಯತೆ, ಭಾವೈಕ್ಯತೆ ಅಂದರೆ ನಾವೆಲ್ಲರೂ ಒಂದೇ ಅಂತಕ್ಕಂತಹ ಭಾವನೆ ಅಂತಕ್ಕಂಥದ್ದು ಎಲ್ಲಿಯಾದರೂ ಇದೆ ಅಂತಂದರೆ ಅದು ನಮ್ಮ ಹಳ್ಳಿಯ ಚಹಾ ಪಲಾರದ ಅಂಗಡಿಯಲ್ಲೇ ಅಂತ ಇಲ್ಲಿ ಆ ವೀರೇಂದ್ರ ಸಿಂಪಿ ಅವರು ಹೇಳ್ತಾರೆ. ಯಾಕೆ ಇದು ಭಾವೈಕ್ಯತೆ ಅಂತಂದರೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಈ ದೇಶದಲ್ಲಿ ಎಲ್ಲಿದೆ ಅಂತಂದರೆ ನಮ್ಮ ಚಹಾ ಪಲಾರದ ಅಂಗಡಿಯಲ್ಲಿ ಅಂತ ಹೇಳ್ಬೋದು ಅಂತ ಸಿಂಪೇಂದ್ರ ಹೇಳ್ತಾರೆ. ಯಾಕೆ ಅಂತಂದರೆ ಇದು ಸರ್ವ ಅಭಿರುಚಿಗಳ, ಸರ್ವ ಹವ್ಯಾಸಗಳ, ಸರ್ವ ಉದ್ಯೋಗದ, ಸರ್ವ ಜಾತಿಗಳ ಜನರಿಗೆ ಇಲ್ಲಿ ಸಮಾನವಾದಂತಹ ಪ್ರಾಶಸ್ತ್ಯ ಇರೋದ್ರಿಂದ ನಮ್ಮ ದೇಶದಲ್ಲಿ ಎಲ್ಲಿಯಾದರೂ ಭಾವೈಕ್ಯತೆ ಇದೆಯಾ ಅಂತಂದರೆ ಇದು ಹಳ್ಳಿಯ ಚಹಾ ಪಲಾರದ ಅಂಗಡಿಯಲ್ಲೇ. ಇದು ನಮಗೆ ತಿಳ್ಕೊಳ್ಳದಿದ್ದರೆ ಉಳಿಗಾಲ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ನೆಕ್ಸ್ಟ್, ಗಿಡ್ಡಮಾಸ್ತರು ಶಾಲೆಯಲ್ಲಿ ಹುಡುಗರಿಗೆ ಏಕೆ ಹೊಡೆಯುತ್ತಿದ್ದಾರೆ ಅಂತಕ್ಕಂಥದ್ದು. ಗಿಡ್ಡಮಾಸ್ತರು ಶಾಲೆಯಲ್ಲಿ ಹುಡುಗರಿಗೆ ಬಹಳ ಹೊಡೆಯುತ್ತಿದ್ದಾರೆ. ಈ ರೀತಿ ಹೊಡೆಯೋದಕ್ಕೆ ಕಾರಣ ಮನೆಯಲ್ಲಿ ಅವರ ಹೆಂಡತಿ ಕಾಟವೇ ಕಾರಣ ಎಂದು ಅವರ ಬಗ್ಗೆ ನಿರ್ಣಯವನ್ನ ಹೇಳ್ಬಿಡ್ತಾರೆ ಅಂತಕ್ಕಂಥದ್ದು. ಸೊ ಗಿಡ್ಡಮಾಸ್ತರು ಶಾಲೆಯಲ್ಲಿ ಹುಡುಗರಿಗೆ ಬಹಳ ಹೊಡೆಯುತ್ತಿದ್ದಾರೆ, ಈ ರೀತಿ ಹೊಡೆಯೋದಕ್ಕೆ ಮನೆಯಲ್ಲಿ ಅವರ ಹೆಂಡತಿ ಕಾಟವೇ ಕಾರಣ ಅಂತ ಹೇಳ್ಬಿಟ್ಟು ಅವರ ಬಗ್ಗೆ ಕೆಟ್ಟದಾಗಿ ನಿರ್ಣಯಿಸ್ಬಿಡುತ್ತಾರೆ ಅಂತ. ಹಳ್ಳಿಗರ ಆಕ್ಷೇಪದ ವಿಷಯ ಯಾವುದು ಅಂತಕ್ಕಂಥದ್ದು. ಹಳ್ಳಿಗರ ಆಕ್ಷೇಪದ ವಿಷಯ ಅಂತಕ್ಕಂಥದ್ದು ಯಾವುದು ಅಂತಕ್ಕಂಥದ್ದು. ಸೊ ವಿಧವೆಯಾದ ಅಕ್ಕ ಅವರು ಏಕೆ ಅಷ್ಟು ಬೆಳ್ಳಿಗಿನ ಸೀರೆಯನ್ನು ಉಡಬೇಕು? ಹಳ್ಳಿಗರ ಆಕ್ಷೇಪದ ವಿಷಯ ಅಂತಂದ್ರೆ ವಿಧವೆಯಾದ ಅಕ್ಕ ಅವರು ಏಕೆ ಅಷ್ಟು ಬೆಳ್ಳಿಗಿನ ಸೀರೆಯನ್ನ ಉಡಬೇಕು ಎಂಬತಕ್ಕಂಥ ಅವರ ಜಿಜ್ಞಾಸೆಯ ಪ್ರಶ್ನೆಯಾದರೆ, ಸ ಇಲ್ಲಿ ಬಿಸಿಯೂಟ ಬಂದ ಮೇಲೆ ಹೆಡ್ಮಾಸ್ತರು ಬಹಳ ಹಣವನ್ನು ಗಳಿಸುತ್ತಿದ್ದಾರೆ ಎಂದು ಅವರ ಬಗ್ಗೆಯೂ ಸಹ ಒಂದು ರೀತಿಯ ಮುಖರ್ಜಿಯನ್ನ ಕೊಟ್ಟು ಬಿಡುತ್ತಾರೆ ಅಂತ. ಅಂದ್ರೆ ಇಲ್ಲಿ ಮುಖರ್ಜಿಯನ್ನ ಕೊಟ್ಟು ಬಿಡ್ತಾರೆ ಅಂತಕ್ಕಂಥದ್ದು. ಅದರ ಜೊತೆಗೆ ಹೊಸದಾಗಿ ಊರಿಗೆ ಹೊಸದಾಗಿ ವರ್ಗವಾಗಿ ಬಂದ ವೈದ್ಯಾಧಿಕಾರಿಗಳು ರೋಗಿಗೆ ಬರೀ ಪ್ರಿಸ್ಕ್ರಿಪ್ಷನ್ ಮಾತ್ರ ಬರೆದು ಕೊಡುತ್ತಿದ್ದಾರೆ ಎಂದು ಅವರ ಆಕ್ಷೇಪದ ವಿಷಯ. ನಲ್ಲಿ ಗಿಡ್ಡಮಾಸ್ತರು ಶಾಲೆಯಲ್ಲಿ ಹುಡುಗರಿಗೆ ಏಕೆ ಹೊಡೆಯುತ್ತಾರೆ ಅಂತಕ್ಕಂಥದ್ದಕ್ಕೆ ನಾವು ಹೇಳೋದಾದರೆ, ಗಿಡ್ಡಮಾಸ್ತರು ಶಾಲೆಯಲ್ಲಿ ಏಕೆ ಹೊಡೆಯುತ್ತಾರೆ ಅಂತಂದರೆ ಗಿಡ್ಡಮಾಸ್ತರು ಶಾಲೆಯಲ್ಲಿ ಹುಡುಗರಿಗೆ ಬಹಳ ಹೊಡೆಯುತ್ತಿದ್ದಾರೆ, ಈ ರೀತಿ ಹೊಡೆಯೋದಕ್ಕಾಗಿ ಮನೆಯಲ್ಲಿ ಅವರ ಹೆಂಡತಿ ಕಾಟವೇ ಕಾರಣ ಅಂತ ಹೇಳ್ತಾರೆ. ಎಲ್ಲ ಹಳ್ಳಿಗರ ಆಕ್ಷೇಪದ ವಿಷಯ ಅಂತಕ್ಕಂಥದ್ದು ವಿಧವೆಯಾದ ಅಕ್ಕ ಅವರು ಏಕೆ ಅಷ್ಟು ಬೆಳಗಿನ ಸೀರೆಯನ್ನು ಉಡಬೇಕು ಎಂಬುದು ಅವರ ಜಿಜ್ಞಾಸೆ ಪ್ರಶ್ನೆಯಾದರೆ, ಇನ್ನೊಂದು ಊರಿಗೆ ಹೊಸದಾಗಿ ವರ್ಗವಾಗಿ ಬಂದ ವೈದ್ಯಾಧಿಕಾರಿ ರೋಗಿಗಳಿಗೆ ಬರೀ ಪ್ರಿಸ್ಕ್ರಿಪ್ಷನ್, ಬರೀ ಚೀಟಿಯನ್ನು ಮಾತ್ರ ಬರೆದು ಕೊಡ್ತಿದ್ದಾರೆ, ಯಾವುದೇ ರೀತಿಯ ಔಷಧಿಗಳನ್ನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಅವರ ಆಕ್ಷೇಪ ವಿಷಯ. ಇನ್ನು ಸುದ್ದಿಯ ಸೂರಪ್ಪ ಗೊಂಬೆಯನ್ನು ಹೇಗೆ ವರ್ಣಿಸುತ್ತಾನೆ ಅಂತ. ಸುದ್ದಿಯ ಸೂರಪ್ಪ ಗೊಂಬೆಯನ್ನು ಈ ರೀತಿ ವರ್ಣಿಸುತ್ತಾನೆ. ಶೋರೂಮ್ನ ಎದುರುಗಡೆ ನಿಲ್ಲಿಸಿದಂತಹ ಹೆಣ್ಣು ಗೊಂಬೆಯನ್ನ ಎವೆ ಇಕ್ಕದೆ, ಎವೆ ಅಂತಂದ್ರೆ ಕಣ್ಣಿನ ರೆಪ್ಪೆಯನ್ನು ಅಲುಗಾಡಿಸಿದಂತೆ ನೋಡಿ, ಏನು ಹೆಣ್ಣಪ್ಪ ಅದು, ಅದನ್ನು ಕೈ ತೊಳೆದು ಮುಟ್ಟಬೇಕು ಎಂದು ಬಾಯಿ ಚಪ್ಪರಿಸುತ್ತಾ ಹೇಳುದುಂಟು. ಸುದ್ದಿಯ ಸೂರಪ್ಪ ಗೊಂಬೆಯನ್ನು ಹೇಗೆ ವರ್ಣಿಸುತ್ತಾನೆ ಅಂತಂದ್ರೆ ಶೋರೂಮ್ನ ಎದುರುಗಡೆ ನಿಲ್ಲಿಸಿದಂತಹ ಹೆಣ್ಣು ಗೊಂಬೆಯನ್ನ ಎವೆ ಇಕ್ಕದೆ ನೋಡಿ, ಏನು ಹೆಣ್ಣಪ್ಪ ಅದು, ಕೈ ತೊಳೆದು ಮುಟ್ಟಬೇಕು ಎಂದು ಬಾಯಿ ಚಪ್ಪರಿಸುತ್ತಾ ಹೇಳಿದ್ದು ಉಂಟು ಅಂತಕ್ಕಂಥದ್ದು. ಸೊ ಇಷ್ಟು ಇದರಲ್ಲಿ ಬರುತ್ತೆ. ಸೊ ಇಲ್ಲಿ ಕಲಿಯುಗದ ಅಮೃತ ಚಹಾ ಮೂರು ಕಾಲಿನ ಕುರ್ಚಿ ಹಳ್ಳಿಯ ಚಹಾ ಬಳದ ಅಂಗಡಿಯಲ್ಲಿದೆ. ಎತ್ತುಗಳ ಗಕ್ಕೆಂದು ಹಳ್ಳಿಯ ಚಹಾ ಬಳದ ಅಂಗಡಿಗೆ ಬಂದರು ನಿಲ್ಲುತ್ತವೆ. ಬಾಯಿ ಚಪ್ಪಲ ವೃದ್ಧರಿಗೆ ಮತ್ತು ಪೆನ್ಷನ್ದಾರರಿಗೆ ಜಾಸ್ತಿ ಇರುತ್ತದೆ. ಅಲ್ಲಿ ಲೇಖಕರ ದೃಷ್ಟಿ ಹಳ್ಳಿಯಲ್ಲಿ ಚಹಾದ ಅಂಗಡಿ ಅಂತಂದರೆ ವಾರ್ತಾ ಇಲಾಖೆ ಇದ್ದಂತೆ. ಸ ಯಾರ ಬಗ್ಗೆ ಮುಖರ್ಜಿ ದೂರನ್ನು ಹಳ್ಳಿಗಳು ಕೊಡುತ್ತಾರೆ. ಸ ಬಿಸಿಯೂಟ ಬಂದ ಮೇಲೆ ಹೆಡ್ ಮಾಸ್ಟರು ಬಹಳ ಹಣ ಗಳಿಸುತ್ತಿದ್ದಾರೆ ಎಂದು ಅವರ ಬಗ್ಗೆ ಮುಖರ್ಜಿ ದೂರನ್ನು ಕೊಡುತ್ತಾರೆ. ಕಲ್ಲಪ್ಪನವರ ಗೂಢ ಪ್ರಶ್ನೆ ಯಾವುದು? ಸ ಶಿವಶರಣಪ್ಪನಿಗೆ ಅಷ್ಟು ಸುಂದರವಾದ ಹೆಂಡತಿ ಯಾಕಿರಬೇಕೆಂಬುದು ಕಚ್ಚೆವರಕ ಕಲ್ಲಪ್ಪನವರ ಗೂಢ ಪ್ರಶ್ನೆ. ಲೋಕಲ್ ಸುದ್ದಿಗಳಿಗೆ ಎಲ್ಲಿ ಪ್ರಶಸ್ತಿವಿದೆ? ಹಳ್ಳಿಯ ಚಹಾಪಾಳದ ಅಂಗಡಿಯಲ್ಲಿ ಲೋಕಲ್ ಸುದ್ದಿಗಳಿಗೆ, ಹಳ್ಳಿಯ ಪಾರ್ಲಿಮೆಂಟ್ ಎನಿಸಿರ್ತಕ್ಕಂಥ ಚಹಾಪಾಳದ ಅಂಗಡಿಯಲ್ಲಿ ಲೋಕಲ್ ಸುದ್ದಿಗಳಿಗೆ ಪ್ರಶಸ್ತಿವಿದೆ. ಲೋಕರು ಹೇಳುವ ಹಳ್ಳಿಯ ಚಹಾದ ಅಂಗಡಿನ ಹೋಟೆಲಿನ ಹೆಸರು ಚಂದ್ರಭವನ.
ಯಾವುದಕ್ಕೆ ಭೇಟಿ ಕೊಡಬೇಕೆಂದು ಲೇಖಕರು ಹೇಳ್ತಾರೆ? ನಿಮಗೆ ಸಮೀಪ ಇರತಕ್ಕಂಥ ಒಂದು ಹಳ್ಳಿಯ ಚಹಾ ಫಲದ ಅಂಗಡಿಗೆ ಭೇಟಿ ಕೊಡಬೇಕೆಂದು ಲೇಖಕರು ಹೇಳ್ತಾರೆ. ಪಟ್ಟಣ ಚಾವಟಿನ ಕಟ್ಟಡ ಹೇಗಿದೆ? ಮನವನ್ನು ಆಕರ್ಷಣೆ ಮಾಡ್ತಕ್ಕಂಥ ಭವ್ಯವಾದ ಕಟ್ಟಡ ಇದೆ. ನಡೆದರೆ ಕಾಲಜಾರುವಂಥ ನಯವಾದ ಪರಸೆಯ ನೆಲವಿದೆ. ಕೂತ್ರೆ ಮಾಸಿವದಿ ತಿನ್ನುವ ಕುರ್ಚಿ ಇದೆ. ತಂಪಾದ ಫ್ಯಾನಿನ ಗಾಳಿ ಇದೆ. ಡೆಕೋರಮ್ನಿಂದ ಅಲಂಕೃತವಾದ ಟೇಬಲ್ ಇದೆ. ಟೇಬಲ್ ಮೇಲೆ ಗ್ಲಾಸು ಇದೆ. ಗ್ಲಾಸ್ನಲ್ಲಿ ನೀರು ಇದೆ. ನೀವು ಏನಿದೆ ಎಂದು ಕೇಳಿದರೆ ಯಂತ್ರದ ಗೊಂಬೆಯಂತೆ ಪಟಪಟನೆ ಒದರುವಂಥ ಶುಭ್ರವಾದ ಸಮವಸ್ತ್ರವನ್ನು ಧರಿಸತಕ್ಕಂಥ ಮಾಣಿಯೂ ಇದ್ದಾನೆ. ಈ ರೀತಿ ಇರುತ್ತೆ. ಹಳ್ಳಿಯ ಚಹಾದ ಅಂಗಡಿ ಅಂದರೆ ಇಳಕಲ ಸೀರೆ, ಗುಳ್ಳಾದ ಗುಡ್ಡ, ಕುಬಸ ತೊಟ್ಟ ಇನ್ನಿದ್ದಂತೆ ನೋಡಲು ಅಂದವಾಗಿರುತ್ತದೆ, ಸ್ವರ್ಗದ ಸುಖ ಕೊಡಬಲ್ಲದು. ಹಳ್ಳಿಯ ಚಹಾ ಹೋಟೆಲ್ನಲ್ಲಿ ಮುರುಕಾ ಬೆಂಚು ಇದೆ, ಮೂರು ಕಾಲಿನ ಕುರ್ಚಿ ಇದೆ. ಈ ರೀತಿ ಇರುತ್ತದೆ. ಭಾವೈಕ್ಯತೆ ಈ ದೇಶದಲ್ಲಿ ಎಲ್ಲಿದೆ? ಸಹ ನಮ್ಮ ದೇಶದಲ್ಲಿ ಎಲ್ಲಿಯಾದರೂ ಭಾವೈಕ್ಯತೆ ಇದೆ ಅಂದರೆ ಅದು ಹಳ್ಳಿ ಚಹಾಪಳದ ಅಂಗಡಿಯಲ್ಲಿ. ಏಕೆಂದರೆ ಇಲ್ಲಿ ಸರ್ವ ಉದ್ಯೋಗದ, ಸರ್ವ ಅಭಿರುಚಿಗಳ, ಸರ್ವ ಹವ್ಯಾಸಗಳ, ಸರ್ವ ಜಾತಿಗಳ ಜನರಿಗೆ ಇಲ್ಲಿ ಸಮಾನವಾದಂಥ ಪ್ರಾಶಸ್ತ್ಯ ಇದೆ. ಹಾಗಾಗಿ ಎಲ್ಲಿಯಾದರೂ ನಮ್ಮ ದೇಶದಲ್ಲಿ ಭಾವೈಕ್ಯತೆ ಇದೆ ಅಂದರೆ ಅದು ಹಳ್ಳಿಯ ಚಹಾ ಹೋಟೆಲ್ ಅಂತ ಹೇಳ್ಬೋದು. ರೋಗಿಗಳ ಪಥ್ಯ ಮಾಡುವ ಜಿದ್ದು ಎಂತಹದ್ದು ಅಂತಿದೆ. ಸರಿ, ಇದು ಮರ್ತ್ಬಿಟ್ಟಿದ್ದೀನಿ ಕೇಳಿ. ರೋಗಿಗಳ ಪಥ್ಯ ಮಾಡುವಂತಹ ಜಿದ್ದು, ಆಗೂ ಸಾಯುತ್ತೇವೆ ಈಗೂ ಸಾಯುತ್ತೇವೆ, ಕರಿದ ಪದಾರ್ಥಗಳನ್ನು ತಿಂದು ಸಾಯುತ್ತೇವೆ ಎನ್ನುವುದು ಅವರ ಜಿದ್ದು. ಆಗೂ ಸಾಯುತ್ತೇವೆ ಈಗೂ ಸಾಯುತ್ತೇವೆ, ಕರಿದ ಪದಾರ್ಥಗಳನ್ನು ತಿಂದು ಸಾಯುತ್ತೇವೆ ಎನ್ನುವುದು ಅವರ ಒಂದು ಜಿದ್ದು. ಗಿಡ್ಡಮಾಸ್ತರು ಶಾಲೆಯಲ್ಲಿ ಹುಡುಗರಿಗೆ ಏಕೆ ಹೊಡೆಯುತ್ತಾರೆ? ಗಿಡ್ಡಮಾಸ್ತರು ಹುಡುಗರಿಗೆ ಬಹಳ ಹೊಡೆಯುತ್ತಿದ್ದಾರೆ. ಈ ರೀತಿ ಹೊಡೆಯೋದಕ್ಕಾಗಿ ಮನೆಯಲ್ಲಿ ಅವರ ಹೆಂಡತಿ ಕಾಟವೇ ಕಾರಣ ಅಂತ ಹೇಳಿಸ್ತಾರೆ. ಹಳ್ಳಿಗರ ಆಕ್ಷೇಪದ ವಿಷಯ ಯಾವುದು? ವಿಧವೆಯಾದ ಅಕ್ಕ ಅವರು ಏಕೆ ಅಷ್ಟು ಬೆಳಗಿನ ಸೀರೆಯನ್ನು ಉಡಬೇಕು ಎಂಬುದು ಅವರ ಜಿಜ್ಞಾಸೆಯ ಪ್ರಶ್ನೆ ಯಾವುದಿದೆ. ಊರಿಗೆ ಹೊಸದಾಗಿ ವರ್ಗವಾಗಿ ಬಂದ ವೈದ್ಯಾಧಿಕಾರಿಗಳು ರೋಗಿಗೆ ಬರೀ ಪ್ರಿಸ್ಕ್ರಿಪ್ಷನ್ ಮಾತ್ರ ಬರೆದು ಕೊಡುತ್ತಿದ್ದಾರೆ ಎಂಬುದು ಅವರ ಆಕ್ಷೇಪದ ವಿಷಯ. ಸುದ್ದಿಯ ಸೂರಪ್ಪ ಹೆಣ್ಣುಗೊಂಬೆಯನ್ನು ಹೇಗೆ ಗೊಂಬೆಯನ್ನು ಹೇಗೆ ವರ್ಣಿಸುತ್ತಾನೆ? ಶೋರೂಮ್ನ ಎದುರುಗಡೆ ನಿಲ್ಲಿಸಿದಂತಹ ಹೆಣ್ಣುಗೊಂಬೆಯನ್ನು ಎವೆ ಇಕ್ಕರೆ, ಎವೆ ಅಂತಂದರೆ ಕಣ್ಣಿನ ರೆಪ್ಪೆಯನ್ನು ಅಲಗಾಡಿಸಿದಂತೆ ನೋಡಿ, ಏನು ಎಣ್ಣಪ್ಪ ಅದನ್ನು ಕೈಗೆ ತೊಳೆದು ಮುಟ್ಟಬೇಕು ಎಂದು ಬಾಯಿ ಚಪ್ಪರಿಸುತ್ತಾ ಹೇಳಿದ್ದುಂಟು. ಈ ರೀತಿಯಾಗಿ ವರ್ಣಿಸುತ್ತಾರೆ. ಸೊ ಇಷ್ಟು.